ಸರ್ ನಮಸ್ತೆ ಸರ್.
ಬನ್ನಿ ವೇದಮೂರ್ತಿಗಳು ಬನ್ನಿ.
ಹಾಂ
ನಮ್ಮೆಲ್ಲರ ಆತ್ಮೀಯರು
ಹಾಂ ಸುಮ್ಮ ಮಾತಾಡಿ ಸರ್.
ಆದಂಥ ರಮೇಶ್ ಅವರು ತಮ್ಮ ಉದ್ಯಮವನ್ನು ಪ್ರಾರಂಭ ಭಾಳ ವರ್ಷದ ಹಿಂದೆ ಮಾಡಿದ್ದಾರೆ. ಶ್ರಮಪಟ್ಟು ದುಡಿದದ್ದರಿಂದ ಉದ್ಯಮದಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ಇನ್ನೂ ಕೂಡ ತನ್ನ ಉದ್ಯಮ ಕ್ಷೇತ್ರವನ್ನು ವಿಸ್ತರಿಸಬೇಕು ಎನ್ನುವಂಥ ಉದ್ದೇಶ ಅವರದ್ದಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ಸಂಕೀರ್ಣದಲ್ಲಿ ಇವತ್ತು ಅವರ ಮಾತೃಶ್ರೀ ಫುಟ್ವೇರ್ಸನ್ನು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಎಲ್ಲಿ ನಾವು ಜೀವನದಲ್ಲಿ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಯಾವ ಕೆಲಸವನ್ನು ಮಾಡಿದರೂ ಕೂಡ ಅದು ಯಶಸ್ಸಾಗುತ್ತೆ. ಆ ನಿಟ್ಟಿನಲ್ಲಿ ತನ್ನ ವೃತ್ತಿಯನ್ನು ಪ್ರೀತಿಸಿಕೊಂಡು ಅದರಲ್ಲಿ ಶ್ರಮಪಟ್ಟು ದುಡಿದು ಹಂತ ಹಂತವಾಗಿ ಮೇಲಕ್ಕೆ ಬರ್ತಾ ಇದ್ದಾರೆ. ಈಗ ಇಲ್ಲಿ ಒಂದು ಶಾಪನ್ನು ಓಪನ್ ಮಾಡಿದ್ದಾರೆ. ಇನ್ನು ಮುಂದೆಯೂ ಕೂಡ ಬೇರೆ ಊರುಗಳಲ್ಲಿಯೂ ಕೂಡ ಮಾಡುವಂಥ ಅವಕಾಶ ಅವರಿಗೆ ಸಿಗಬೇಕು. ಅವರ ವ್ಯವಹಾರ ದಿನದಿಂದ ದಿನಕ್ಕೆ ಪ್ರಗತಿಯನ್ನು ಪಡೆಯಲಿ ಎಂಬುದಾಗಿ ಶ್ರೀ ಪಂಚಲಿಂಗೇಶ್ವರ ಹಾಗೂ ಬಟ್ಟೆ ವಿನಾಯಕರನ್ನು ನಾವು ಎಲ್ಲರ ಪರವಾಗಿ ಪ್ರಾರ್ಥಿಸ್ತೇವೆ.
ಆಗಲಿ.
ನಿಮ್ಮ ಪರವಾಗಿ ಎರಡು ಮಾತುಗಳನ್ನು ಆಡಿದ್ದೇವೆ. ದೇವರೆಲ್ಲವನ್ನೂ ಮೆಚ್ಚಿಕೊ.
ಆತ್ಮೀಯ ವೀಕ್ಷಕರೇ, ನಮ್ಮ ಮಿತ್ರ ಅಂತ ರಮೇಶ್ ಅವರು ಇಂದು ಇಲ್ಲಿ ಅಂದರೆ ಬಟ್ಟೆ ವಿನಾಯಕ ಟವರ್ಸ್ನಲ್ಲಿ ಒಂದು ಅವರದೇ ಒಂದು ಇನ್ನೊಂದು ಶಾಖೆಯನ್ನು ಓಪನ್ ಮಾಡಿದ್ದಾರೆ ಅವರ ಮಗಳ ಹೆಸರಿನಲ್ಲಿ, ಆರ್ನ ನ್ಯೂ ಮಾತೃಶ್ರೀ ಆರ್ನ ಫುಟ್ವೇರ್ ಅಲ್ಲ, ಫುಟ್ವೇರ್ ಅನ್ನಂತ. ಅದಕ್ಕೆ ದಂಪತಿಗಳು ನೋಡಿ ಇರುವರಿದ್ದಾರೆ. ನಿಮಗೆ ಶುಭವಾಗಲಿ ಸರ್. ಬಿಸ್ನೆಸ್ನಲ್ಲಿ ಭಾಳಷ್ಟು ವರ್ಷಗಳ ಅನುಭವ ಇದೆ ಮತ್ತು ಬಹಳ ಚುರುಕು ಚುರುಕು ವ್ಯಕ್ತಿತ್ವ ಅವರದ್ದು.
ಹೌದು, ಸರಿ
ಭಾಳಷ್ಟು ಜನರು ಬಂದು ಚಪ್ಪಲಿ ಒಳ್ಳೆಯ ರೀತಿ ವ್ಯಾಪಾರ ಆಗಲಿ, ಉತ್ತಮ ಅಂತ ಎಲ್ಲ ಪಾದರಕ್ಷೆಗಳನ್ನು ಅವರು ಇರಿಸಿದ್ದಾರೆ. ಮಾತೃಶ್ರೀ ಫುಟ್ವೇರ್ ರಥಬೀದಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಇದೆ. ಒಂದು 20-22 ವರ್ಷ ಆಗಿರ್ಬೋದು ನಿಜವಾಗಿ, ಅಷ್ಟು ವರ್ಷಗಳಿಂದ ಇಲ್ಲಿ ಕೂಡ ಭಾಳಷ್ಟು ಬಿಸ್ನೆಸ್ ನಿಮಗೆ ಆಗಲಿ ಅನ್ನೋ ಶುಭ ಹಾರೈಕೆ.
ಆಗಿದೆ.
ನೀವು ಕಸ್ಟಮರ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ, ಎಲ್ಲರೂ ಬನ್ನಿ ಅಂತೇಳಿ ಅವ್ರ ಕೈಲಿ ಕೇಳ್ತಾ ಇದ್ದೇನೆ.
ಆಗಲಿ ಆಗಲಿ, ಖಂಡಿತ ಎಲ್ಲರೂ ಬರ್ತಾರೆ, ಖಂಡಿತ. Thank you sir, thank you.
ಪರಮೇಶಲಾಟಂ ಪೂಜಾಮಿ, ಶಾಕಂಬರಿ ಶಿರ ಪೂಜಾಮಿ, ಕೌಶಿಕ್ಯನ ಸರ್ವಾಂಗಾನಿ ಪೂಜಾಮಿ. ಶಾಂ ಹೃದಯಾನ್ಮ ಶ್ರೀಂ ಶ್ರೀದೇ ನಮಃ, ಶುಂ ಶುಕಾಯ ನಮಃ, ಶಂಕವಚಾಯ ನಮಃ, ಚೌನಿತ ಸಹಸ್ರಾಯ ನಮಃ. ವನಸ್ಪತಿರಸೋದ್ಭೂತೋ ಗಂಧಾಢ್ಯೋ ಗಂಧ ಆಗ್ನೇಯ ಸರ್ವದೇವಾನಾಂ ಪುರುಷಂ ತಥಾಂಬೆ ಸರ್ವತ್ರ ರಕ್ಷಾಂ ಧಾರಯಾಮಿ.
ಅಡಿಕ.
ಸನಸ್ಥಾದ್ವಿಪುಲಕಟಿತಟೇ ಪದ್ಮಪ್ರಾಯದಾಕ್ಷಿ ಗಂಭೀರಾವೃತನಾಭಿಸ್ಥನಭರನಮಿತಾ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯೇ ಗಜೇಂದ್ರೇ ಮಣಿಗಣಖಚಿತೆ ಸ್ಥಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ವಂದೇ ಲಕ್ಷ್ಮೀಂ ಪ್ರಹಸಿತಮುಖಿಂ ಶುದ್ಧಜಾಂಬೂನದಾಭಾಂ ತೇಜೋರೂಪಾಂ ಕನಕವಸನಾಂ ಸರ್ವಭೂಷೋಜ್ವಲಾಂಗೀಂ ಬೀಜಾಪೂರಂ ಕನಕದಶಂ ಹೇಮಪದ್ಮಾಂ ದದಾನಾಂ ಆದ್ಯಾಂ ಶಕ್ತಿಂ ಸಕಲಜನನೀಂ ವಿಷ್ಣುವಾಮಾಂಕಸಂಸ್ಥಾಂ ಸರ್ವದೇವ ಶರೀರೇಭ್ಯೋ ಹ್ಯಾವಿರ್ಭೂತಮಿತಪ್ರಭಾ ತ್ರಿಗುಣಾ ಸಾ ಮಹಾಲಕ್ಷ್ಮೀ ಸಾಕ್ಷಾನ್ ಮಹಿಷಮರ್ದಿನಿ ಶ್ವೇತಾನನಾ ನೀಲಭುಜಾ ಸುಶ್ವೇತಸ್ತರಮಂಡಲ ರಕ್ತಮಧ್ಯಾರ್ಕಪಾದಾ ನೀಲಜಂಗೂರುನ್ಮದ ಸವರ್ತಜನಾ ಚಿತ್ರಾ ಮಾಲ್ಯಾಂಬರಭೂಷಣ ಚಿತ್ರಾ ಸುಲೇಪನಾ ಕಾಂತಿ ರೂಪ ಸೌಭಾಗ್ಯಶಾಲಿನಿ ವರಾಂಕುಶೌ ಪಾಶಮಭೇಜಮುದ್ರಾಂ ಕರೈವಹಂತೀಂ ಕಮಲಾಸನಸ್ಥಾಂ ಭಾಲಾರ್ಕಕೋಟಿಪ್ರತಾಂ ತ್ರಿನೇತ್ರಾಂ ಭಜೇಯಮಾಧ್ಯಾಂ ಜಗದೀಶ್ವರೀಂ ತಾಂ ಶ್ರೀ ಮಹಾಲಕ್ಷ್ಮೀ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅನ್ಯಥಾ ಚೇತ್ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರಿ.
ನಮಸ್ತಾಯ ಚಂದ್ರಪಣ್ಯೆ ಸುಖಾಯ ಸದಂ ನಮಃ. ಕಲ್ಯಾಣಿ ಪ್ರಣದಾಮಧ್ಯೆ ಸಿದ್ಧೇ ಕೂರ್ಮೇ ನಮೋ ನಮಃ. ನರ್ತ್ಯಾಂ ಭೂತಾಸ್ ಲಕ್ಷ್ಮೀ ಸರ್ವಾಣ್ಯೇತೆ ನಮೋ ನಮಃ. ದುರ್ಗಾಯ ಪರಿವಾರಾಯ ಸಾರಾಯ ಖ್ಯಾತೆ ಪರಮೃಷ್ಣಾಯ ಸೌಮ್ಯಾಯ ನಮಃ. ಅತು ಸೌಮ್ಯಾತರೌದ್ಧಾಯಂತಾಸ್ತಸ್ಯೈ ನಮೋ ನಮಃ. ನಮೋ ಜಗತ್ಪ್ರಸ್ಥಾಯ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಛತ್ರಚಾಮರ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ. ಯಜಮಾನ್ ವಿಷಮಯ ಕೃಪಯಾ ಮಹಾಲಕ್ಷ್ಮೀ ಚರಣಾಂಬ ಸಮರ್ಪಯಾಮಿ. ಕುಶಲಮಸ್ತು ಚಿರಾಯುರಸ್ತು ಗೋಹಸ್ತಿವಾಜಿಧನಧಾನ್ಯ ಸಮೃದ್ಧಿರಸ್ತು ಐಶ್ವರ್ಯಮಸ್ತು ವಿಜಯೋಸ್ತು ನಿಪಕ್ಷಯೋಸ್ತು ಸೌಭಾಗ್ಯಮಸ್ತು ಸಕಲಂ ಹರಿಮಸ್ತು. ಮಹಾಲಕ್ಷ್ಮ್ಯಾಃ ಸಂಪೂರ್ಣಾನುಗ್ರಹ.
ಉತ್ತಮ ಗುಣಮಟ್ಟದ ಪಾದರಕ್ಷೆಗಳಿಗಾಗಿ, ಬ್ಯಾಗ್ಗಳಿಗಾಗಿ ಇಂದೇ ಭೇಟಿ ನೀಡಿ ನ್ಯೂ ಮಾತೃಶ್ರೀ ಆರ್ನ ಫುಟ್ವೇರ್, ಶ್ರೀ ಬಟ್ಟೆವಿನಾಯಕ ಟವರ್, ರಥಬೀದಿ, ಬಾರ್ಕೂರು.